ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು third lesson introduction and what do we eat ಅದನ್ನು ಡಿಸ್ಕಸ್ ಮಾಡಿದ್ವಿ. See three point one point one food in different regions ಇದನ್ನು ಡಿಸ್ಕಸ್ ಮಾಡೋಣ. ಸಿ, ಅದಕ್ಕೆ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. Let us explore three point two. Find out the types of food traditionally consumed and the crops grown in various states of India. ಅಂದರೆ ನಮ್ಮ ಭಾರತದ ಪ್ರತಿಯೊಂದು ಸ್ಟೇಟ್ಸ್ಗಳಲ್ಲಿ ಅಂದರೆ ರಾಜ್ಯಗಳಲ್ಲಿ ಅದರದೇ ಆದಂತಹ ಒಂದು ಟ್ರೆಡಿಷನಲ್ ಫುಡ್ ಅಂತ ಇರುತ್ತೆ ಅಲ್ವಾ? ಸಾಂಪ್ರದಾಯಿಕವಾದಂತಹ ಕೆಲವೊಂದು ಫುಡ್ ಆಹಾರಗಳು ಮತ್ತು ಅವುಗಳ ವಿಧಗಳು ಮತ್ತು ಅಲ್ಲಿ ಏನು ಕ್ರಾಪ್ಸ್ನ ಗ್ರೋತ್ ಮಾಡ್ತಾರೆ, ಬೆಳೆಗಳನ್ನ ಬೆಳೀತಾರೆ, ಆ ಫುಡ್ಡನ್ನೇ ಮಾಡ್ತಾರೆ. ಈಗ ಒಂದೊಂದು ಪ್ಲೇಸಿಗೆ ಹೋದರೆ ಒಂದೊಂದು ಫುಡ್ಗಳು. ಈಗ ನಾರ್ತ್ ಕರ್ನಾಟಕ ಆ ಕಡೆ ಹೋದರೆ ಜೋಳದ ರೊಟ್ಟಿ, ಅಲ್ಲಿ ಅದನ್ನೇ ಚೆನ್ನಾಗಿ ಬೆಳೀತಾರೆ, ಜೋಳ ಸಜ್ಜೆ ರೊಟ್ಟಿಗಳು. ಮಂಡ್ಯ ಮೈಸೂರು ಈ ಕಡೆ ಬಂತು ಅಂದರೆ ರಾಗಿ, ಅದರದ್ದೇ ರಾಗಿನ ಚೆನ್ನಾಗಿ ಬೆಳೀತಾರೆ, ಅದರದ್ದು ಫುಡ್ಡನ್ನೇ ಮಾಡ್ತಾರೆ. ಈ ಥರ ಪ್ರತಿಯೊಂದು ಸ್ಟೇಟ್ಸ್ಗಳಿಗೆ ಒಂದೊಂದು ಸ್ಟೇಟ್ಸ್ ರಾಜ್ಯಗಳಲ್ಲಿ ಅದರಲ್ಲೂ ಕೆಲವೊಂದು ಡಿಸ್ಟಿಕ್ಗಳಲ್ಲೂ ಸಹ ಡಿಫ್ರೆಂಟ್ ಫುಡ್ಸ್ಗಳು ಇರುತ್ತೆ. You may refers to books in your library, search the internet and interact with your friends, family and neighbours to collect information. ಇದ್ರ ಬಗ್ಗೆ ಅಂದರೆ ಯಾವ ರೀತಿ ಒಂದೊಂದು ರಾಜ್ಯಗಳಲ್ಲಿ ಅಥವಾ ಒಂದೊಂದು ಜಿಲ್ಲೆಗಳಲ್ಲಿ ಯಾವ ಥರ ವಿವಿಧ ರೀತಿಯಾದಂತಹ ಬೆಳೆಗಳನ್ನ ಬೆಳೀತಾರೆ, ಯಾವ ರೀತಿಯಾದ ಆಹಾರದ ವಿಧಗಳಿದೆ, ಅದನ್ನು ನೀವು ಇಂಟರ್ನೆಟ್ಟಲ್ಲಾದರೂ ಜಾಲತಾಣಗಳಲ್ಲಿ ಅಥವಾ ನಿಮ್ಮ ಲೈಬ್ರರಿ ಪುಸ್ತಕಗಳಲ್ಲಿ ಅಲ್ಲೇ ಆದರೂ ಹುಡುಕಿ ಕೆಲವೊಂದು, ಅಥವಾ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ರಿಲೇಟಿವ್ಸು ಅವ್ರ ಮೂಲಕನಾದರೂ ನೋಡಿ ನೀವು ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ. See, in table three point two add more states and fill the collected data. Three point two ಟೇಬಲ್ನಲ್ಲಿ ಏನು ಕೆಲವೊಂದು ಸಾಂಪ್ರದಾಯಿಕ ಆಹಾರ ಪದಾರ್ಥಗಳು ಮತ್ತು ವಿವಿಧ ಸ್ಟೇಟ್ಸ್ಗಳಲ್ಲಿ ಫ್ಯೂ ಎಕ್ಸಾಂಪಲ್ಸ್ನ ಆಲ್ರೆಡಿ ಕೊಟ್ಟಿದ್ದಾರೆ. ಕೆಲವೊಂದು ಉದಾಹರಣೆಗಳು ಯಾವ್ಯಾವ ರಾಜ್ಯಗಳಲ್ಲಿ ಯಾವ ರೀತಿಯ ಟ್ರೆಡಿಷನಲ್ ಫುಡ್ಸ್ ಸಾಂಪ್ರದಾಯಿಕ ಆಹಾರ ಪದಾರ್ಥಗಳಿದೆ ಅಂತೇಳಿ ಅದನ್ನು ನೋಡಿ. See some traditional food items in various states of India. ನಮ್ಮ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ಅಂದರೆ ನಮ್ಮ ಭಾರತದ ವಿವಿಧ ರಾಜ್ಯಗಳಲ್ಲಿ ಇರ್ತಕ್ಕಂಥ ಕೆಲವೊಂದು ಸಾಂಪ್ರದಾಯಿಕ ಆಹಾರ ಪದಾರ್ಥಗಳು. ಇಂಡಿಯಾದಲ್ಲೇ ಎಷ್ಟೊಂದು ಸ್ಟೇಟ್ಸ್, ಅದರಲ್ಲಿ ಎಷ್ಟೊಂದು ಡಿಸ್ಟಿಕ್ಸ್, ಅದರಲ್ಲೇ ವೆರೈಟೀಸ್ ಆಫ್ ಫುಡ್ಸು ಇರುತ್ತೆ. ಸಿ ಫಸ್ಟ್ ಕೆಲವೊಂದು ಒಂದು ಫೋರ್ ತ್ರೀ ಟು ಫೋರ್ ತೊಗೊಂಡಿದ್ದಾರೆ. ಇನ್ನು ಕೆಲವುದು ನೀವೇ ಹೋಮ್ವರ್ಕ್ ಮಾಡಬೇಕು, ಅದು ನೀವು ಮಾಡಿ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ಸ್ ಕೊಡ್ತೀನಿ. You have you also try to answer these questions. State first one ಪಂಜಾಬ್ನ ತೊಗೊಂಡಿದ್ದಾರೆ. ಪಂಜಾಬ್ನ ಅಲ್ಲಿಯ ಸ್ಥಳೀಯವಾಗಿ ಏನು ಬೆಳೆ ಬೆಳೀತಾರೆ, ಲೋಕಲಿ ಕ್ರಾ ಗ್ರೋನ್ ಕ್ರಾಪ್ಸ್, ಸಾಮಾನ್ಯವಾಗಿ ಸ್ಥಳೀಯವಾಗಿ ಬೆಳೀತಕ್ಕಂಥ ಬೆಳೆಗಳು ಮೇಜ್, ವೀಟ್, ಚಿಕ್ಪಿ, ಪಲ್ಸಸ್, ಜೋಳ, ಗೋಧಿ, ಕಡಲೆ, ಬೇಳೆಕಾಳುಗಳು. ಓಕೆನಾ? ಇದರಲ್ಲಿ ಟ್ರೆಡಿಷನಲ್ ಫುಡ್ ಐಟಮ್ಸ್ ಈಟನ್ ಅಲ್ಲಿ ಹಾಗಾದರೆ ಈ ಬೆಳೆಗಳು ಬೆಳೆದ್ರೆ ಯಾವ ರೀತಿಯ ಆಹಾರವನ್ನು ಸೇವಿಸ್ತಾರೆ? ಸಿ ಮಕ್ಕಿ ದಿ ರೊಟ್ಟಿ ಅಂದರೆ ರೊಟ್ಟಿ, ಸಾಗ್, ಸಾರ್ಸರ್ ದಾ ಸಾಗ್, ಚೋಲೆ, ಚೋಲೆ ಬಚ್ಚೂರ್, ಪರಂತ, ಹಲ್ವಾ, ಖೀರ್. ಇದರಲ್ಲಿ ರೊಟ್ಟಿ ಇರುತ್ತೆ, ಅದ್ರ ಜೊತೆಗೆ ಸಾಗು, ಚೋಲೆ, ಕರ್ರಿ ಥರ ಆ್ಯಂಡ್ ಬಥೂರೆ ಮತ್ತು ಪರೋಟ, ಹಲ್ವಾ, ಖೀರು, ಸ್ವೀಟ್ಸು ಅದ್ರ ಜೊತೆಗೆ. ಇದಿಷ್ಟು ಅಲ್ಲಿಯ ಟ್ರೆಡಿಷನ್ ಫುಡ್ ಪಂಜಾಬ್ದು, ಅರ್ಥ ಆಯ್ತಾ? ಪರೋಟ ಅದು ಚಪಾತಿ ಥರನೇ, ಜೋಳದ್ದು ಅದರದ್ದೆಲ್ಲ ಆದರೆ ರೊಟ್ಟಿ, ಅದ್ರ ಜೊತೆಗೆ ಸಾಗು ಕಾಳುಗಳಿಂದ ಮಾಡಿರ್ತಕ್ಕಂಥದ್ದು. ಚೋಲೆ ಅಂದರೆ ಚೆನ್ನ ಮಸಾಲ, ಅದು ಕಾಳು ಥರ ಬರುತ್ತಲ್ಲ ಅದರಲ್ಲಿ ಕರ್ರಿ ಥರ ಮಾಡ್ತಾರೆ. ಇನ್ನು ಹಲ್ವಾ ಮಾಡ್ತಾರೆ ಆ್ಯಂಡ್ ಖೀರ್, ಅರ್ಥ ಆಯ್ತಾ? ಬೀವರೇಜಸ್, ಪಾನೀಯಗಳು ಯಾವ ಥರ ಡ್ರಿಂಕ್ಸನ್ನ ತಗೊಳ್ತಾರೆ? ಲಸ್ಸಿ, ಮಜ್ಜಿಗೆ, ಸ್ವಲ್ಪ ಅದಕ್ಕೆ ಶುಗರ್ ಹಾಕಿರ್ತಾರೆ, ಅದು ಲಸ್ಸಿ. ಚಾಚ್, ಬಟರ್ ಮಿಲ್ಕ್ ಅಂದರೆ ಮಜ್ಜಿಗೆ, ಮಿಲ್ಕ್, ಹಾಲು ಆ್ಯಂಡ್ ಟೀ. ಓಕೆನಾ? ಇದಿಷ್ಟು Punjabi locally grown crops and traditional foods. See next Karnataka. ನಮ್ಮ ಕರ್ನಾಟಕದಲ್ಲಿ ರೈಸ್, ಅಕ್ಕಿ, ರಾಗಿ, ಹೂರ್ದು ಉದ್ದು, ಕೊಕೊನಟ್, ತೆಂಗಿನಕಾಯಿ. ಇದಿಷ್ಟು ನಮ್ಮೆಲ್ಲ ಬೆಳೀತಕ್ಕಂತಹ ಬೆಳೆಗಳು ಕರ್ನಾಟಕದಲ್ಲಿ ಹೆಚ್ಚು ಹೆಚ್ಚಾಗಿ. Foods idli, dosa, sambar, coconut chutney ಅಂದರೆ ಕಾಯಿ ಚಟ್ನಿ ಅಂತ ಏನು ಕರಿತೀವಿ ಅದು, ತೆಂಗಿನಕಾಯಿ ಚಟ್ನಿ, ರಾಗಿ ಮುದ್ದ ರಾಗಿ ಮುದ್ದೆ, ಪಲ್ಯ, ಪಲ್ಯ ಯಾವುದಾದ್ರು ವೆಜಿಟೇಬಲ್ಸ್ದು ಪಲ್ಯಗಳು, ರಸಮ್, ರೈಸ್, ರಸಮು ತೆಳುವಾದಂಥ ರಸಮು ಆ್ಯಂಡ್ ರೈಸ್ ಅನ್ನ, ಇಷ್ಟು ಇರುತ್ತೆ food. Beverages, drinks, butter milk, ಮಜ್ಜಿಗೆ, ಕಾಫಿ ಆ್ಯಂಡ್ ಟೀ. ಇದು ನಮ್ಮ ಕರ್ನಾಟಕದ local grown fruit crops and food. Manipur, Manipur ರಾಜ್ಯದಲ್ಲಿ ರೈಸ್, ಅಲ್ಲೂ ಸಹ ರೈಸ್ ಇರುತ್ತೆ. ಬ್ಯಾಂಬೋ, ಬಿದಿರಿನಲ್ಲಿ ಫುಡ್ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಕೊಡಗು, ಚಿಕ್ಕಮಗಳೂರು ಇಲ್ಲಿ ಸಹ ಬ್ಯಾಂಬೂದು ಮಾಡ್ತಾರೆ, ಕೆಲವ್ರಿಗೆ ಗೊತ್ತಿರುತ್ತೆ. ಆ್ಯಂಡ್ ಸೋಯಾಬೀನ್, ಸೋಯಾಬೀನ್ ಕಾಳು, ಬೀನ್ಸ್ ಕಾಳು ಥರನೇ ರೆಡ್ ಕಲರ್, ಸ್ವಲ್ಪ ದೊಡ್ಡ ದೊಡ್ಡದಿರುತ್ತೆ ಸೋಯಾಬೀನ್, ಬೀನ್ಸ್ ಸೀಡ್ಸ್ ಥರ. ರೈಸ್, ಅನ್ನ, ಹೆರುಂಬ, ಅಂದರೆ ಹಳದಿ ಬಟಾಣಿ ಬರುತ್ತೆ, ಆ ಇದರಲ್ಲಿ ಎರುಂಬ ಚಟ್ನಿ ಅಂತೇಳಿ ಮಾಡ್ತಾರೆ. ಅದು ಹಳದಿ ಬಟಾಣಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಅದು ಉತ್ತಿ, yellow peas and green onion curry, and ಕಾಂಗ್ಸಾಲ್. ಅಂದರೆ ಮಣಿಪುರದ ಸಿಗ್ಜು ಅಂತ ಅಂದರೆ ಮಣಿಪುರದ ಸಲಾಡ್, ಅಂದರೆ ಅಲ್ಲಿ ಅಲ್ಲಿ ಸಿಗ್ತಕ್ಕಂತಹ ತರಕಾರಿ, ಹಣ್ಣು ಅವುಗಳನ್ನೆಲ್ಲ ಹಾಕಿ ಸಲಾಡ್ ಮಾಡ್ತಕ್ಕಂಥದ್ದು ಸಿಗ್ಜು. ಕಾಂಗ್ಸೋಲ್ ಅಂತ ಅಂದರೆ ಅಲ್ಲಿ ರಸಮ್, ಕಾಂಗ್ಸೋಲ್ ಅಂತೇಳಿ ಕರೀತಾರೆ ಮಣಿಪುರದ ರಸಮ್ಗೆ ಕಾಂಗ್ಸೋಲು. ಉತ್ತಿ ಅಂದರೆ ಅಲ್ಲಿಯ ಎಲೆಗಳಲ್ಲಿ ಸಿಗ್ತಕ್ಕಂತಹ ಸಾಂಬಾರು, ಇಲ್ಲಿ ಉತ್ತಿ ಅಂದರೆ. Okay, yellow peas and green onion. ಅಲ್ಲಿ ನಮ್ಮಲ್ಲೆಲ್ಲ ಆನಿಯನ್ ಸ್ವಲ್ಪ ಈರುಳ್ಳಿ ಸ್ವಲ್ಪ ರೆಡ್ಡಿಶ್, ಲೈಟ್ ರೆಡ್ಡಿಶ್ ಇದ್ದರೆ ಅಲ್ಲಿ ಸ್ವಲ್ಪ ಇದು ಗ್ರೀನ್ ಕಲರ್, ಸ್ವಲ್ಪ ಗ್ರೀನ್ ಕಲರ್ ಈರುಳ್ಳಿ, ಹಸಿರು ಬಣ್ಣದ ಈರುಳ್ಳಿ ಇರುತ್ತೆ. ಮತ್ತು ಬಟಾಣಿ ಯೆಲ್ಲೋ ಕಲರ್ ಇರುತ್ತೆ ಆ ಕಡೆದು, ಅದರಿಂದ ತಯಾರು ಮಾಡುವಂಥದ್ದೇ ಹುತ್ತಿ. ಓಕೆನಾ? ಆ ಇದರಿಂದ ಮಾಡುವಂಥದ್ದನ್ನು ಕರಿ ಮಾಡ್ತಾರೆ. ಮತ್ತು ಆ ಎಲೆಗಳ ಸಾಂಬಾರು ಉತ್ತಿ, ಅದರಿಂದ ಮಾಡುವಂಥ ಸಾಂಬಾರು ಉತ್ತಿ ಅಂದರೆ. ಓಕೆನಾ? ಇದು ಮಣಿಪುರದ ಡಿಶಸ್. ಬ್ಲ್ಯಾಕ್ ಟೀ, ಅಲ್ಲಿನ ಮಿಲ್ಕ್ ಏನು ಯೂಸ್ ಮಾಡಲ್ಲ, ಹಾಲು, ಕಪ್ಪು ಚಹಾನ ಕುಡಿತಾರೆ. ಗೊತ್ತಾಯ್ತಾ? ಇನ್ ಎನಿ ಅದರ್, ಇಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್, ಇನ್ನೂ ಒನ್ ಆರ್ ಟೂ ಸ್ಟೇಟ್ಸ್ದು local locally grown crops and local ಫುಡ್ಸ್ನ ಇಲ್ಲಿ this is the homework for you. ಒಂದು ಟೂ ಆರ್ ತ್ರೀ ಸ್ಟೇಟ್ಸ್ದಾದರೂ ನೀವು ಕಲೆಕ್ಟ್ ಮಾಡಿ ಅದು ಟ್ರೆಡಿಷನಲ್ ಫುಡ್ಡು ಮತ್ತು ಕ್ರಾಪ್ಸನ್ನು. Why do we see diversity ಇದು in the traditional food consumed in various states of our country? ಅದೇ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಥರ ಆಹಾರ ಪದ್ಧತಿ ಇರುತ್ತೆ. ಯಾಕೆ? ಇಲ್ಲಿ ಅವರು ಪಂಜಾಬ್, ಕರ್ನಾಟಕ ಆ್ಯಂಡ್ ಮಣಿಪುರ್ ಮೂರು ಸ್ಟೇಟ್ದು varieties of crops and food, ಅಲ್ಲಿ ಟ್ರೆಡಿಷನಲ್ ಫುಡ್ಡನ್ನು ಕೊಟ್ಟಿದ್ದಾರೆ. ನಾನು ಇಲ್ಲಿ ನಿಮಗೆ ಇನ್ನು ಎರಡು ಸ್ಟೇಟ್ಸ್ದು ಬೇರೆ ಬೇರೆ ಸ್ಟೇಟ್ದು ಕೊಡ್ತೀನಿ. ಅದ್ರ ಜೊತೆಗೆ ನೀವಿನ್ನು ಫೈವ್ ಡಿಫ್ರೆಂಟ್ ಸ್ಟೇಟ್ಸ್ದು ಒಂದಷ್ಟು ಕೊಡ್ತೀನಿ, ಅಥವಾ ನಿಮಗೆ ಗೊತ್ತಿರೋ ಅಂಥ ಯಾವ್ದಾದ್ರು ಸ್ಟೇಟ್ಸ್ದು ನೀವು ಮಾಡಿ. ಸಿ, ಇದರಲ್ಲಿ ನಾವು ಯು ಪಿ ಉತ್ತರ ಪ್ರದೇಶನ ತಗೊಳ್ಳೋಣ. ಅಲ್ಲಿ ಏನು ಲೋಕಲ್ ಕ್ರಾಪ್ ಏನಿದೆ? Rice, wheat rice, lentils, ಹಾಗೆ ಪಲ್ಸಸ್ಸಲ್ಲಿ ಪೀಸ್ ಆ್ಯಂಡ್ ಪೀಸ್ ಇದೆ, ಅಂದರೆ ಬಟಾಣಿ ಮತ್ತು ಲೆಂಟಿಲ್ಸ್, ಅವರೆ ಅಂತ ಹೇಳಿ ಕರೀತಾರಲ್ಲ ಅದು. ಇದು ಅಲ್ಲಿ ಲೋಕಲ್ ಕ್ರಾಪ್ಸ್. ಅದೇ ರೀತಿ ಏನು ಲೋಕಲ್ ಫುಡ್ ಏನು ಉತ್ತರ ಪ್ರದೇಶದ್ದು, ಯು ಪಿದು ಅಂತ. ಅಲ್ಲಿದು ವೆಜ್ ಫುಡ್ಡು ಇದೆ, ತೆಹರಿ ಅಂತ, ಮಲಾಯ್ ಆ್ಯಂಡ್ ನಾನ್ ವೆಜ್ಜು ಇದೆ ಉತ್ತರ ಪ್ರದೇಶದಲ್ಲಿ. ಸಾಮಾನ್ಯವಾಗಿ ಬಿರಿಯಾನಿ ಆ್ಯಂಡ್ ಕೆಬಾ ವೆಜ್ ಫುಡ್ಡನ್ನು ನೋಡೋಣ ಫಸ್ಟ್. ತೆಹರಿ, ಮಲಾಯ್. ಇಲ್ಲಿ ತೆಹರಿ ಅಂದರೆ ಇದೊಂದು ಫುಡ್, ಅಂದರೆ ಒಂದು ಉತ್ತರ ಪ್ರದೇಶದ ಅಪರೂಪದ ಒಂದು ಊಟ. ಬೇಯಿಸಿದ ಅನ್ನ, ಅಂದರೆ ತೆಹರಿ ಅಂದರೆ ಬಣ್ಣ ಸರಳವಾಗಿ ಸಿಂಪಲ್ಲಾಗಿ ಬೇಯಿಸಿರ್ತಕ್ಕಂಥ ಒಂದು ಅನ್ನ ಇದು ತೆಹರಿ ಅಂತೇಳಿ. ರೈಸ್ ಅದು ತೆಹರಿ ಅಂದರೆ ಅದಿರುತ್ತೆ. ಕೆನೆ, ಅದಕ್ಕೆ ಮಲಾಯ್, ತೆಹರಿ ಮಲಾಯ್ ಅಂದರೆ ಇದು ಹಾಲಿನಲ್ಲಿ ಕೆನೆ ಬರುತ್ತಲ್ಲ, ಆ ಕೆನೆ, ಗಟ್ಟಿಯಾದ ಕೆನೆ ಅದು. ಆ್ಯಂಡ್ ಬಿರಿಯಾನಿ ಇರುತ್ತೆ. ಕಚೋರಿ ಸಬ್ಜಿ, ಕಚೋರಿ ಸಾಬ್ಜಿ, ಪೇಡ ಇರುತ್ತೆ, ಕೋಫ್ತಾ ಇರುತ್ತೆ, ಸ್ವೀಟಲ್ಲಿ ಪೇಡ, ತುಕಡ, ಶಾಹಿ ತುಕಡ. ಇದಿಷ್ಟು ಯು ಪಿದು special foods, traditional food. Drinks drinks ಏನೇನಿರುತ್ತೆ? ತೋಡಾಯ್, ತನ್ ತಂಡಾಯ್. ಇಲ್ಲಿ ತಂಡಾಯ್ ಅಂದರೆ ಏನು ಗೊತ್ತಾ? ಉತ್ತರ ಪ್ರದೇಶದಲ್ಲಿ ಈ ತಂಡಾಯ್ ಅನ್ನೋದು ಒಂದು ಆಲ್ಮಂಡ್, ಅಂದರೆ ಬಾದಾಮಿ ಇರುತ್ತೆ ನೋಡಿ, ಈ ಬಾದಾಮಿ ಮತ್ತು ಈ ಥರ ಫ್ಲವರ್ಸ್ ಸೀಡ್ಸ್ ಬರುತ್ತಲ್ಲ, ಹೂವಿನ ಬೀಜಗಳು ಅಂತ ಏನು ಕರಿತೀವಿ, ಆ ಹೂವಿನ ಬೀಜಗಳು, ಏಲಕ್ಕಿ ಇದೆಲ್ಲ ಹಾಕಿ ಮಾಡುವಂತಹ ಒಂದು ಅಪರೂಪದ ತಂಪು ಪಾನೀಯ ತಂಡಾಯ್ ಅಂದರೆ, ಓಕೆನಾ? ಅದನ್ನು ತಂಡಾಯ್ ಅಂತಾರೆ. ಅದ್ರ ಜೊತೆಗೆ ಲಸ್ಸಿ ಇರುತ್ತೆ, ಹಾಗೆ ಹಾಮ್ ಪನ್ನ ಹಾಮ್ ಪನ್ನ ಆಮ್ ಪನ್ನ ಅಂದರೆ ಇಲ್ಲಿ ಆ ಉತ್ತರ ಪ್ರದೇಶದಲ್ಲೆಲ್ಲ ಹಸಿ ಮಾವಿನ ಪಾನೀಯ ಅಂತೇಳಿ ಕರೀತಾರೆ, ಮಾವಿನ ಪನ್ನ ಅಂತೇಳಿ ಕರೀತಾರೆ. ಅಂದರೆ ಹಸಿ ಮಾವಿಗೆ ಜೀರಿಗೆ, ಬೆಲ್ಲ, ಉಪ್ಪು ಇದೆಲ್ಲ ಹಾಕಿ ಬಾಡಿ ಡಿಹೈಡ್ರೇಷನ್ ಆಗದಂಗೆ ಸಮ್ಮರಲ್ಲಿ ಮಾವಿನ ಕಾಯಿ, ಮಾವಿನ ತಾಜಾ ಮಾವಿನ ಹಣ್ಣನ್ನು ನಿಂದ ಮಾಡುವಂತಹ ಒಂದು ಮಾವಿನ ಪನ್ನ ಅಂತೇಳಿ ಕರೀತಾರೆ, ಆಮ್ ಪನ್ನ ಅಂತ. ಇದು ಉತ್ತರ ಪ್ರದೇಶದ ಡ್ರಿಂಕ್ಸಲ್ಲಿ ಸ್ಪೆಷಲ್. ಲಸ್ಸಿ ಇರುತ್ತೆ, ಮಜ್ಜಿಗೆ, ಒಂದು ತಂಡ ಇರುತ್ತೆ. ತಂಡ ಅಂದರೆ ಅದೇ ಬಾದಾಮಿ ಬೀಜಗಳಿಂದ ಏಲಕ್ಕಿ ಹಾಕಿ ತಯಾರು ಮಾಡಿರುವಂಥ ಪದಾರ್ಥ. ಇದಿಷ್ಟು. ಇನ್ನೊಂದು ನೆಕ್ಸ್ಟ್ ಸ್ಟೇಟ್ ತಗೊಳ್ಳೋಣ, ಗುಜರಾತ್. ಗುಜರಾತ್ ಅಲ್ಲಿದು ಲೋಕಲ್ ಕ್ರಾಪ್ ಏನು? ವೀಟ್, ಅಲ್ಲಿನೂ ಬಾಜ್ರಾ, Gujarat wheat, bajra, rice, groundnut ಅಲ್ಲಿ local crop rice, groundnut, mango ಇದರಲ್ಲಿ ಲೋಕಲ್ ಕ್ರಾಪ್ಸ್. ಅದೇ ರೀತಿ ಏನು ಅಲ್ಲಿದು ಫುಡ್ ಅಂತೇಳಿ ಟ್ರೆಡಿಷನಲ್ ಫುಡ್ ದೋಕ್ಲಾ. ದೋಕ್ಲಾ ಅಂದರೆ ಇಲ್ಲಿ ಎ ಸ್ಟೀಮ್ಡ್ ಸಾವೆರಿ ಕೇಕ್ ಅಂತ ಕರೀತಾರೆ. ಅಂದರೆ ಹಬೆಯಲ್ಲಿ ಬೇಯಿಸಿದಂತಹ ಅನ್ನ ದೋಕ್ಲಾ. ಇಲ್ಲಿ ತುಂಬ ಸ್ಪೆಷಲ್, ಗುಜರಾತಿ ಸ್ಪೆಷಲ್. ಬೆಳಗ್ಗೆ ತಿಂಡಿಗೆಲ್ಲ ಇದನ್ನೇ ಕೊಡ್ತಾರೆ. ಅದ್ರ ಜೊತೆಗೆ ಏನಾದರೂ ಕರ್ರಿ ಥರ ಮಾಡಿ ದೋಕ್ಲಾ ಅಂತ ಕರೀತಾರೆ. ಎ ಸ್ಟೀಮ್ಡ್ ಸಾವೆರಿ ಕೇಕ್ ಇದು ಮೇಡ್ ಫ್ರಮ್ ಗ್ರಾಮ್ ಫ್ಲೋರ್, ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು, ಇದರಿಂದ ಅದನ್ನು ಆ ಹಬೆಯಲ್ಲಿ ಬೇಯಿಸಿ ಕೊಡುವಂಥದ್ದು ದೋಕ್ಲಾ ಅಂದರೆ. ಅರ್ಥ ಆಯ್ತಾ? A steamed savory cake, steamed ಉಂದಿಯು ಅಂತ ಕರೀತಾರೆ. ಇನ್ನೊಂದು ಫುಡ್ ಗುಜರಾತ್ ಹುಂದಿಯು ಅಂತ. ಈಗಂದರೆ a seasonal mixed vegetable dish ಅಂದರೆ ಎಲ್ಲ ರೀತಿಯ ಮಿಕ್ಸ್ಡ್ ವೆಜಿಟೇಬಲ್, ಎಲ್ಲ ಮಿಶ್ರಣದ ಎಲ್ಲ ರೀತಿಯ ತರಕಾರಿಗಳನ್ನು ಮಿಶ್ರಣ ಮಾಡಿ ಮಾಡಿರ್ತಕ್ಕಂತಹ ಒಂದು ಡಿಶಸ್. ಇತ್ ನಾವು ತರಕಾರಿಗಳೆಲ್ಲ ಹಾಕಿ ಕೂಟ ಅಥವಾ ಕರ್ರಿ, ಗೊಜ್ಜು ಅಥವಾ ಸಾಂಬಾರು ಆ ಥರ ಎಲ್ಲ ಮಾಡ್ತೀವೋ, ಈ mixed mixed vegetable dish, mixed vegetable dish dhokla. ಅದಾಯ್ತಾ? ಇದು ಗುಜರಾತಿದು ವೆರಿ ಸ್ಪೆಷಲ್ ಫುಡ್ಸ್. ಡ್ರಿಂಕ್ಸ್ ಏನಿದೆ, ಸ್ವೀಟ್ಸ್ ಏನಿದೆ ಅಂತ ನೋಡೋಣ.
ಗುಜರಾತ್ ಸ್ವೀಟ್ಸಲ್ಲಿ ಸಾಮಾನ್ಯವಾಗಿ ಫ್ಲೋರ್ದು ಗೀ ಇದೆಲ್ಲ ಮಾಡಿದಂಥ ಮೊಹನ್ಥಾಲ್ ಅಂತ ಡೆನ್ಸ್ ಸ್ವೀಟ್ ಅದು. ಅದಕ್ಕೆ ತುಪ್ಪ, ಗ್ರಾಮ್ ಫ್ಲೋರು, ಬೇಳೆದು, ಶುಗರು, ಸುಗ್ ಎಲ್ಲ ಎಲ್ಲ ಹಾಕಿ ಮಾಡಿರ್ತಕ್ಕಂತಹ ಮೊಹನ್ಥಾಲ್ ಅಂತ ಒಂದು ಸ್ವೀಟ್. ಇದಿಷ್ಟು ಗುಜರಾತಿ ಸ್ಪೆಷಲ್. ಡ್ರಿಂಕ್ಸ್ ನೋಡೋಣ. ಏನೇನು ಚಾಸ್ ಅಂದರೆ ಬಟರ್ ಮಿಲ್ಕ್, ನಾವೇನು ಮಜ್ಜಿಗೆ ಅಂತ ಕರಿತೀವಿ ಅದು, ಅಲ್ಲೂ ಸಹ ಚಾಸ್ ಬರುತ್ತೆ, ಬಟರ್ ಮಿಲ್ಕ್ ಅಂತಲೇ ಇದು ಚಾಸ್ ಅಂದರೆ. ಆ್ಯಂಡ್ ನಿಂಬು ಶರ್ಬತ್, ನಿಂಬು ಶರ್ಬತ್, ಹಾಗೆ ಕುಂಕುಮ್ ಶರ್ಬತ್, ನಿಂಬು ಪಾನಿ ಅಥವಾ ಕುಂಕುಮ್ ಶರ್ಬತ್, ನಿಂಬು ಪಾನಿ, ನಿಂಬೆಹಣ್ಣಿಂದು ಪಾನಕ. ಆ್ಯಂಡ್ ಕುಂಕುಮ್, ಕುಂಕುಮ ಅಂದರೆ ಅದೊಂದು ಫ್ಲವರ್ದು, ಅದ್ರದ್ದು ಶರ್ಬತ್. ಇಷ್ಟು ಅಲ್ಲಿಯ ಡ್ರಿಂಕ್ಸ್. ಗೊತ್ತಾಯ್ತಾ? ನಾನೀಗ ಉತ್ತರ ಪ್ರದೇಶ ಆ್ಯಂಡ್ ಗುಜರಾತದ ಸ್ಟೇಟ್ ಕೊಟ್ಟಿದ್ದೀನಿ. ನೀವು ಇನ್ನಷ್ಟು ಅಂದರೆ ಒಂದಷ್ಟು ನೇಮ್ಗಳನ್ನ ಹೇಳ್ತೀನಿ, ನಿಮಗೆ ಗೊತ್ತಿರ್ತಕ್ಕಂಥ ಯಾವ ಸ್ಟೇಟ್ ಆದರೂ ಪರವಾಗಿಲ್ಲ. ಜಮ್ಮು ಆ್ಯಂಡ್ ಕಾಶ್ಮೀರ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಈ ರೀತಿ ಬೇರೆ ಬೇರೆ ರಾಜ್ಯದ ಫುಡ್ಡು, ಟ್ರೆಡಿಷನಲ್ ಫುಡ್ಡು ಮತ್ತು ಲೋಕಲ್ ಕ್ರಾಪ್ಸ್ನ ನೀವು ಲಿಸ್ಟ್ ಮಾಡಿ. ಓಕೆನಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಯಾಕೆ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ ಇಲ್ಲಿಂದ ಅನಲೈಸ್, ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ, ಅವ್ರು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮ್ ಇರಲಿ, ಅವ್ರಿಗೂ ಸಹ ಶೇರ್ ಮಾಡಿ. ಅವ್ರಿಗೂ ಟೂ ತ್ರೀ ಟೈಮ್ ಆಡಿಯೋನ ಕೇಳೋಕ್ಕೆ ಹೇಳಿ, ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಓಕೆನಾ? ಇವತ್ತಿನ ನೋ ಮೋರ್ ಕ್ವಶನ್ಸು. ನೀವು ಫೋರ್ ಅಥವಾ ಫೈವ್ ಸ್ಟೇಟ್ದು, ಬೇರೆ ಬೇರೆ ಸ್ಟೇಟ್ದು ಇಷ್ಟು ಕ್ರಾಪ್ಸು ಮತ್ತು ಟ್ರೆಡಿಷನಲ್ ಫುಡ್ನ ಮಾಡಬೇಕು. ಓಕೆನಾ? Okay my dear student, playlist check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. Thank you.